ಶ್ರೀ ಪ್ರಭುದೇವ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ 7ನೇಯ ವಾರ್ಷಿಕ ಸರ್ವಸಾಧಾರಣ ಸಭೆ. ಶ್ರೀ ಪ್ರಭುದೇವ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘವು ಇತ್ತೀಚೆಗಷ್ಟೇ 2019ರಲ್ಲಿ ಪ್ರಾರಂಭವಾಗಿ ಕೇವಲ 6 ವರ್ಷದ ಅವಧಿಯೊಳಗೆ ಪ್ರಗತಿ ಪಥದತ್ತ ಸಾಗಿ 21,50,000 ರೂಪಾಯಿ ಲಾಭ ಗಳಿಸಿದೆ ಎಂದು ಸಹಕಾರಿಯ ನಿರ್ದೇಶಕ ಮಹೇಶ್ ಬಾತೆ ಹೇಳಿದರು. ಅವರು ಶ್ರೀ ಪ್ರಭುದೇವ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ 7ನೇಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಹಕಾರಿಯು 2024-25ನೇ ಸಾಲಿನಲ್ಲಿ 18 ಕೋಟಿ 21 ಲಕ್ಷ ರೂಪಾಯಿ ಠೇವಣಿ ಹೊಂದಿದೆ. ಸಹಕಾರಿಯ ಸದಸ್ಯರಿಗೆ 9 ಕೋಟಿ 89 ಲಕ್ಷ ರೂಪಾಯಿ ಸಾಲ ವಿತರಣೆ ಮಾಡಿದ್ದು, 58 ಲಕ್ಷ ಕಾಯ್ದಿಟ್ಟ ನಿಧಿ ಹಾಗೂ ಇತರೆ ನಿಧಿ, 29,31,000 ಷೇರು ಬಂಡವಾಳ, 9 ಕೋಟಿ 15 ಲಕ್ಷ ರೂಪಾಯಿ ಗುಂತಾವಣೆ ಹೊಂದಿದೆ. ಸಹಕಾರಿಯು ಒಟ್ಟು ದುಡಿಯುವ ಬಂಡವಾಳ 19 ಕೋಟಿ 30 ಲಕ್ಷ ರೂಪಾಯಿ ಹೊಂದಿದೆ. ಸಹಕಾರಿಯು ವಾರ್ಷಿಕ ವಹಿವಾಟು 77 ಕೋಟಿ ರೂಪಾಯಿ ಮಾಡಿದೆ ಎಂದರು. ಸಹಕಾರಿಯ ಸದಸ್ಯರಿಗೆ 10% ಲಾಭಾಂಶವನ್ನು ಘೋಷಣೆ ಮಾಡಲಾಯಿತು. ಅದೇ ರೀತಿ ಸಹಕಾರಿಯ ಸದಸ್ಯರು ಮೃತರಾದರೆ ಅವರ ಅಂತ್ಯಕ್ರಿಯಾ ಕರ್ಮಕ್ಕಾಗಿ ವಾರಸುದಾರರಿಗೆ ತಲಾ 5,000 ರೂಪಾಯಿಯಂತೆ 4 ಜನರಿಗೆ 20,000 ರೂಪಾಯಿ ನಗದು ಹಣವನ್ನು ವಿತರಿಸಲಾಯಿತು. ಸಹಕಾರಿಯ ಅಭಿವೃದ್ಧಿಗೆ ಸಾಲಗಾರರು ಸಕಾಲದಲ್ಲಿ ಸಾಲವನ್ನು ತುಂಬಿ ಸಹಕಾರಿಯ ಅಭಿವೃದ್ಧಿಗೆ ಸಹಕರಿಸುವಂತೆ ಒತ್ತಾಯಿಸಿದರು.
ಆಗಿದೆ ಅನ್ನುವಂಥ ಮಾತನ್ನ ನಿಮ್ಮ ಮುಂದೆ ಹೇಳ ಬಯಸುತ್ತಾ, ಅದರ ಜೊತೆಗೆ ಸದಸ್ಯರಿಗೆ 9 ಕೋಟಿ 89 ಲಕ್ಷ ಸಾಲವನ್ನು ನಾವು ವಿತರಣೆಯನ್ನ ಈ ವರ್ಷ ಲಾಭಾಂಶ 21,50,000 ರೂಪಾಯಿಗಳಷ್ಟು ಲಾಭ ಆಗಿದೆ ಅನ್ನುವಂಥ ಮಾತನ್ನ ನಾವು ಇಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಇದ್ರ ಜೊತೆಗೆ ಕಳೆದ 4 ವರ್ಷದಿಂದ ಅಂದ್ರೆ 22ರಿಂದ ಇಲ್ಲಿಯವರೆಗೆ ಪ್ರತಿ ವರ್ಷ ನಿಮಗೆ ಈಗಾಗಲೇ ನಾವು ಆಡಳಿತ ಪತ್ರಿಕೆಯನ್ನು ಕೊಟ್ಟದ್ದನ್ನು ನೀವು ನೋಡ್ತೀರಿ. ಪ್ರತಿ ವರ್ಷ ಸಹಿತ ನಮ್ಮ ಎ ಗ್ರೇಡ್ನಲ್ಲಿ ನಮ್ಮ ಅಡಿಟ್ ಆಗಿದೆ. ಅದ್ರ ಜೊತೆಗೆ ಪ್ರತಿ ವರ್ಷ ಲಾಭಾಂಶ ಸಹಿತ ಹೆಚ್ಚಿನ ಮಟ್ಟದಲ್ಲಿ ಆಗಿದೆ ಅನ್ನುವಂಥ ಮಾತನ್ನು ಹೇಳಿ, ಪೈಲ 2022ರಲ್ಲಿ 10,97,000 ಆದ್ರೆ 23ರಲ್ಲಿ 15,13,000 ಆಗಿದೆ. 24ನೇ ಇಸ್ವಿಯಲ್ಲಿ 18,22,000 ಆಗಿದೆ. ಈ ವರ್ಷ 21,50,474 ಲಾಭಗಳನ್ನು ಗಳಿಸಿ ಪ್ರತಿ ವರ್ಷ ಲಾಭಾಂಶದಲ್ಲಿ ಹೆಚ್ಚಿನವನ್ನು ಮಾಡ್ಕೊತ ಬಂದಿದ್ದೀವಿ. ಮತ್ತು ಈಗಾಗಲೇ 2,87,000 ಡಿವಿಡೆಂಡ್ ಹಣವನ್ನು ನೇರವಾಗಿ ನಿಮ್ಮ ಖಾತೆ ಉಳಿತಾಯ ಖಾತೆಯಲ್ಲಿ ಜಮಾ ಮಾಡುವ ಮೂಲಕ 6 ವರ್ಷದ ಅವಧಿಯೊಳಗೆ ಈ ಕ್ಷಿಪ್ರ ಗತಿಯ ಬೆಳವಣಿಗೆ ಎಲ್ಲ ಸದಸ್ಯರಿಗೆ ಸಹಿತ ಅವರಿಗೆ ನಮ್ಮ ನಮಸ್ಕಾರಗಳನ್ನ ತಿಳಿಸ್ತಾ, ಬಡ್ಡಿ ರಿಯಾಯಿತಿಯನ್ನು ಸಹಿತ ನಾವು ಕೊಡ್ತಾ ಇದ್ದೇವೆ ಪ್ರತಿ ವರ್ಷ. ಅಂತವ್ರು ಸತ್ಕಾರ ಮಾಡುವಂಥ ವ್ಯವಸ್ಥೆಯನ್ನ ನಾವೆಲ್ಲರೂ ಸಹಿತ ಆಡಳಿತ ಮಂಡಳಿಯವರು ಸುಭಾಷನ ಅವಲಪ್ಪನವರು ಅಂದ್ರೆ ಬಡ್ಡಿಯನ್ನ ಕಡಿಮೆ ಮಾಡುವಂತ ಒಂದು ಅವರಿಗೆ ಸವಲತ್ತನ್ನು ಕೊಟ್ಟರೆ ಅದೇ ಎಲ್ಲರಿಗೂ ಇಬ್ಬರು ಮಂದಿಗೆ ಅಂದ್ರೆ ಇಬ್ಬರು ಜನ ಅಂದ್ರೆ ಆ ಲಾಭವನ್ನ 1% ಜವಾಬ್ದಾರಿಯನ್ನ ಮುಂದೆ ತಗೊಳ್ಳಿ ಅನ್ನುವಂಥ ಮಾತನ್ನು ಸಹಿತ ಹೇಳಿ, ಸಂಘವು ಅತಿ ಉತ್ತಮ ರೀತಿಯಿಂದ ನಡೀತಾ ಇದೆ. ಇನ್ನೂ ಹೆಚ್ಚಿನ ಇಲ್ಲಿ FD ಇಡುವಂಥ ಕೆಲಸವನ್ನು ಆಗಬೇಕು ಮತ್ತು ಎಲ್ಲ ವ್ಯವಹಾರಗಳನ್ನು ನಮ್ಮ ಬ್ಯಾಂಕ್ನಲ್ಲಿ ನೀವು ಲಾಭಾಂಶ ಕಡಿಮೆ ಬರ್ತದೆ. ಯಾರು ಸಾಲವನ್ನು ಇಟ್ಟಿದ್ದೀರಿ, ತಗೊಂಡಿದ್ದೀರಿ, ಯಾರು FD ಇಟ್ಟಿದ್ದೀರಿ ಅನ್ನುವಂಥ ಮಾತನ್ನು ಸಹಿತ ಇಲ್ಲಿ ಹೇಳಿ, ಇದೇ ನಿಮ್ಮ ಭಗವಂತನ ವಿಶ್ವಾಸದಿಂದ ಐದು ಒಬ್ಬರಿಗೆ ಹಾಕಿದ ನಿಧಿಯಿಂದ ನಾಲ್ಕು ಜನರಿಗೆ 5-5 ಸಾವಿರದಂಗೆ 20,000 ರೂಪಾಯಿಯನ್ನ ಅವ್ರಿಗೆ ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಸಹಿತ ನಾವಿಲ್ಲಿ ಹೇಳ್ತೀವಿ. 3 ವರ್ಷಕ್ಕಿಂತ ಮೊದಲು 4-5 ವರ್ಷ ಬೇಕಾಗ್ತದೆ ಲಾಭ ಆಗ್ಬೇಕಾದ್ರೆ. ಆದರೆ ಈ ಸಂಸ್ಥೆ ಭಾಗ 2.5 ವರ್ಷಕ್ಕೆ ನಮ್ಮ ಲಾಭಾಂಶನ ಚಾಲೂ ಮಾಡಿದೆ. ಇನ್ನೂ ಹೆಚ್ಚಿನ ಲಾಭ ಆಗಬೇಕು, ಇನ್ನೂ ಹೆಚ್ಚಿನ ಸಂಸ್ಥೆ ತೆರೆಯುವಂಥ ವಿಚಾರವನ್ನು ಸಹಿತ ನಾವು ಇಟ್ಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಸಹಿತ ನಿಮಗೆ ಹೇಳಿ, ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಾವು ಏನು ಸದಸ್ಯರಿದ್ದೇವಲ್ಲ ಎಲ್ಲರೂ ಸಹಿತ ಹೆಚ್ಚಿನ ಟೈಮ್ ತೆಗೆದು ಮೀಟಿಂಗ್ ದಿವಸ ಎಲ್ಲರೂ ಕೂಡಿ ಯಾರಿಗೆ ಕೊಡಬೇಕು ಸಾಲವನ್ನು ಅದನ್ನು ಆಯಾ ಕಟ್ಟಿನಲ್ಲಿ ಚೌಕಟ್ಟಿನಲ್ಲಿ ಇದ್ರೆ ಮಾತ್ರ ಕೊಡ್ತಿರ್ತೀವಿ. ಅವ್ರ ಅಂಗಡಿ ಬಾಕಿ ಕೇಳಂಗಿಲ್ಲ. ಯಾರ್ಯಾರು ಸರಿ ಬಡ್ಡಿ ಎಲ್ಲ ಬಂದವನ್ ಬಂದು ಹೇಳಪ್ಪ ಅಂತಿರ್ತಾರೆ. ಅಂದ್ರೆ ಇದು ಅವ್ರ ಹಿರಿತನ ಅನ್ನುವಂಥ ಮಾತನ್ನು ಸಹಿತ ನಾವಿಲ್ಲಿ ಹೇಳಬೇಕಾಗಿ.
ಸಹಕಾರಿಯ ಸಾಲವನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿ ಸಹಕಾರಿಯ ಅಭಿವೃದ್ಧಿಗೆ ಸಹಕರಿಸಿದ ಸಂಘದ ಸದಸ್ಯರಾದ ಶ್ರೀಯುತ ಸೋಮನಾಥ ಮಲ್ಲಪ್ಪ ಗವನಾಳೆ ಹಾಗೂ ನಿಸಾರ್ ಮಹಮ್ಮದ್ ಹುಸೇನ್ ಇಪ್ಪೇರಿ ಇವರಿಗೆ ಬಡ್ಡಿ ರಿಯಾಯಿತಿ ನೀಡಿ ಸತ್ಕರಿಸಲಾಯಿತು. ಸಮಾರಂಭದಲ್ಲಿ ಸಹಕಾರಿಯ ಉತ್ತಮ ಸದಸ್ಯರಾಗಿ ಆಯ್ಕೆಯಾದ ಶ್ರೀಯುತ ರವೀಂದ್ರ ಗದಿಗೆಪ್ಪ ಸಾವೋಜಿ, ಆರಿಫ್ ಸುಲ್ತಾನ್ ಕಲೆಗಾರ, ಹರೀಶ್ SP, Santosh Adaragi, Shrimati Rukmini Sawant ಮತ್ತು ಮಹಾನಂದ ಮಠಪತಿ ಇವರಿಗೆ ಸತ್ಕರಿಸಲಾಯಿತು. ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಸಹಕಾರಿಯ ಸಂಸ್ಥಾಪಕ ಅಧ್ಯಕ್ಷ ಸುಭಾಷ್ ಕವಲಾಪುರೆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ರು. ಸಹಕಾರಿಯ ಉಪಾಧ್ಯಕ್ಷರಾದ ಪ್ರಭು ಬೆಲ್ಲದ ಸ್ವಾಗತಿಸಿದರು. ಸಹಕಾರಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಸಚಿನ್ ಮಗ್ದುಮ್ ವರದಿ ವಾಚನ ಮತ್ತು ಸಭೆಯಲ್ಲಿ ಚರ್ಚಿಸತಕ್ಕ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ನಿರ್ದೇಶಕರಾದ ಸದಾಶಿವ ಮಾಳಿ, ಇರ್ಷಾದ ಇಪ್ಪೇರಿ, ಕುಮಾರ್ ಮದನ್ನವರ, ಸತೀಶ್ ನೂಲಿ, ಕಾಂಚನ ದೊಡಮನಿ, ಶೋಭಾ ಹಾಗರಗಿ, ಸಂಜು ಹಿರೇಮಠ್, ಶಂಕರ್ ಮೇದಾರ್, ನೀಲಕಂಠ ವಂಟಮುತ್ತೆ, ಸಂಗಪ್ಪ ಹಂಪನ್ನವರ್, ಸಂತೋಷ್ ಯೋಗಿ ಕೊಳ್ಳಮಠ ಸಭೆಯಲ್ಲಿ ಉಪಸ್ಥಿತರಿದ್ದರು. ನಿರ್ದೇಶಕ ನೀಲಕಂಠ ವಂತಮುತ್ತೆ ಸ್ವಾಗತಿಸಿದರು.